ಪ್ರಿಯ ಸ್ನೇಹಿತರೆ, Inspire Education ಗೆ ಸ್ವಾಗತ. ನಾವು ಇಂದು ತಿಳಿದುಕೊಳ್ಳಲು ಹೊರಟಿರುವ ವಿಷಯ ಯಾರೂ ಕಂಡು ಕೇಳಿರದ ವಿಸ್ಮಯ ಜಗತ್ತಿನಲ್ಲಿ ಅಡಗಿರುವ ಒಂದು ವಿಷಯ. ವಿಶ್ವಮಂಡಲದಲ್ಲಿ ಕೋಟ್ಯಾನು ಜೀವರಾಶಿಗಳು ಬದುಕುತ್ತವೆ, ಮರಿಗಳನ್ನು ಹಾಕುತ್ತವೆ. ಆದರೆ ಅದರಲ್ಲಿ ಸಸ್ತನಿಗಳು ಒಂದು ದೊಡ್ಡ ಜೀವಸಮೂಹ. ಈ ಸಸ್ತನಿಗಳು ಸಂತಾನೋತ್ಪತ್ತಿಗೋಸ್ಕರ ಮರಿಗಳನ್ನು ಹಾಕಿ ಅವುಗಳಿಗೆ ಹಾಲನ್ನು ಕೊಟ್ಟು ಪೋಷಿಸುತ್ತವೆ. ಅಂತಹ ಜೀವಿಗಳಲ್ಲಿ ಒಂದು ಪ್ರಾಣಿ ಮಾತ್ರ ಕಪ್ಪು ಹಾಲನ್ನು ಕೊಡುತ್ತದೆ. ಇದೇನಪ್ಪ, ಹಾಲು ಕಪ್ಪು ಹೇಗಿರ್ತವೆ, ಇದು ನಂಬಬಹುದಾ ಅಂತಾದರೆ ಸ್ನೇಹಿತರೆ, ನೀವು ಇದನ್ನು ನಂಬಲೇಬೇಕು. ಈ ಪ್ರಾಣಿ ಆಫ್ರಿಕಾ ದೇಶದಲ್ಲಿ ಕಂಡುಬರುತ್ತದೆ. ಆಫ್ರಿಕಾದಲ್ಲಿ ಕಂಡುಬರುವ ಕಪ್ಪು ಘೇಂಡಾ ಮೃಗದ ಹಾಲು ಕಪ್ಪಾಗಿದೆ. ಇದರಲ್ಲಿ ಕೇವಲ 0.2% ಮಾತ್ರ ಕೊಬ್ಬಿನ ಅಂಶ ಹೊಂದಿದ್ದು, ಉಳಿದಿದ್ದು ನೀರು ಮತ್ತು ಕಪ್ಪು ಬಣ್ಣ ಕೂಡಿರುತ್ತದೆ. ಅದಕ್ಕೋಸ್ಕರ ಈ ಪ್ರಾಣಿಯ ಹಾಲು ಕಪ್ಪಾಗಿ ಕಂಡುಬರುತ್ತದೆ. ಬ್ಲ್ಯಾಕ್ ಮಿಲ್ಕ್ ಕೊಡುವ ಪ್ರಾಣಿ ಯಾವುದಪ್ಪ ಅಂದರೆ ಆಫ್ರಿಕಾದ ಘೇಂಡಾ ಮೃಗ. ಸೊ ಗೊತ್ತಾಯ್ತಲ್ಲ, ಇದು 99% ಜನರಿಗೆ ಗೊತ್ತಿದ್ದಿಲ್ಲ. ಸೊ ಇಂತಹ ವಿಸ್ಮಯಕಾರಿ ವಿಷಯಗಳು ಹಲವಾರು ಇವೆ. ಅವುಗಳನ್ನು ತಿಳಿದುಕೊಳ್ಬೇಕಾದ್ರೆ ನೀವು Inspire Education ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂಥ ಹಲವಾರು ವಿಷಯಗಳು ನಿಮಗೆ ಬೇಗನೆ ಸಿಗುತ್ತವೆ.